ಮಾಡಿದ್ದೀವಿ. ಅವರು 6 ಜನ ಹೀರೋ ಇಟ್ಕೊಂಡು ಪಿಕ್ಚರ್ ಮಾಡ್ತೀವಿ ಅಂತ ಅನೌನ್ಸ್ ಮಾಡಿದರು. ಅವ್ರಿಗಿಂತ ಮುಂಚೆ ನಾವು 7 ಜನ ಹೀರೋಗಳು ಹಾಕೊಂಡು ಪಿಕ್ಚರ್ ಮಾಡಿಬಿಟ್ಟಿದ್ದೀವಿ. ಅದು ಉಪಾಧ್ಯಕ್ಷ. ಯಾರು 7 ಜನ ಅಂದರೆ, ರಾಜಯೋಗ ಅಂತ ಧರ್ಮಣ್ಣ ಒಂದು ಪಿಕ್ಚರ್ ಮಾಡಿದ್ದಾರೆ, ಅವರು ಒಂದು ಹೀರೋ. ನಾನು ಮತ್ತು ಗುಂಡ ಅಂತ ಶಿವು ಕೇರ್ಪೇಟೆ ಅವರು ಒಂದು ಪಿಕ್ಚರ್ ಮಾಡಿದ್ದಾರೆ, ಅವರು ಹೀರೋ. ಸಾಧು ಕೋಕಿಲ ಸರ್ ಅವರು ಹೀರೋ ಮಾಡಿದ್ದಾರೆ. ರವಿಶಂಕರ್ ಸರ್ ಅವರು ಹೀರೋ ಮಾಡಿದ್ದಾರೆ. ಶಿವು ಕರಿಸುಬ್ಬು ಅವರು ಒಂದು ಅವಾರ್ಡ್ ಪಿಕ್ಚರು, ಅವರು ಹೀರೋ ಮಾಡಿದ್ದಾರೆ. ಶರಣ್ ಸರ್ ಇದ್ದಾರೆ, ಅವರು ಹೀರೋ ಮಾಡಿದ್ದಾರೆ. ನಾನು ಇದ್ದೀನಿ. ಅದು ಟೆಕ್ನಿಕಲಾಗಿ ಬರೋಣ ಅಂತ ಇದರಲ್ಲಿ ಅವ್ರು ಆ್ಯಕ್ಟ್ ಮಾಡಿಲ್ಲ. ಅದು ಬಂದರೆ ಅದೊಂದು 10 ಜನ ಡೈರೆಕ್ಟರ್ಗಳು ಮಾಡೋ ಕೆಲಸ ಮಾಡೋರೆ. ಸೊ ಹಿಂಗಾಗಿ ಒಂದು ಮಾಡಿರೋ ಅಷ್ಟು ಜನ ಕ್ಯಾರೆಕ್ಟರ್ಗಳು ಹೀರೋ ಪಾತ್ರ ಮಾಡಿರೋರೆ. ಇದೊಂದು ನನಗನ್ಸಿದ್ದು ಹೈಲೈಟು. Thank you. ಈಗ ನಮ್ಮ ಚಿತ್ರದ ಇನ್ನೊಂದು ಪಿಲ್ಲರ್.